ಎಲ್ಲರಿಗೂ ನಮಸ್ಕಾರ ರೀ. Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನೋಡಿರಿ, ನಮ್ಮ ಮನೆ ದೇವರಿಗೆ ಅಂತಂದ ನಾವು ಹೊಂಟೇವಿ ಇವತ್ತು. ಕೋಗುಟ್ನೂರ್ ಎಲ್ಲಮ್ಮ ರೀ ನಮ್ಮ ಮನೆ ದೇವರು. ಅಲ್ಲಿ ಪ ಬಿಜಾಪುರದಿಂದ ಅರವತ್ತು ಕಿಲೋಮೀಟ್ರ ಐತಂತ. ನಾವು ಫಸ್ಟ್ ಫಸ್ಟಿಗೆ ತಿಕೋಟಾಕ್ಕೆ ಹೋದೇವು ರೀ. ತಿಕೋಟಾದಿಂದ ನಮ್ಮ ಜರ್ನಿ ಚಾಲೂ ಆಯಿತು. ಅಲ್ಲಿಂದ ಹೊಂಟೀವ್ರಿ. ಈಗ ಕೋಗುಟ್ನೂರು ಕಡೆ ನಮ್ಮ ಪಯಣ ಚಾಲೂ ಆಯಿತು. ನಾವು ಬೈಕ್ ಮ್ಯಾಗೆ ಹೋಗಿದ್ದು. ಆಮೇಲೆ ಕೋಗುಟ್ನೂರು ಎಲ್ಲಮ್ಮಂದ ಅಲ್ಲಿ ಸರ್ಕಲ್ ಐತೆ ನೋಡಿರಿ. ಆ ಸರ್ಕಲ್ ಒಳಗಿಂದ ಫಸ್ಟ್ ಫಸ್ಟಿಗೆ ನಾವು ಜೋಗುಳಬಾವಿ ಸತ್ಯವಾಗ ಅಲ್ಲಿ ಅಂದ್ರೆ ಹೊಳಿ ಐತೆ ನೋಡಿರಿ. ಅಲ್ಲಿ ಜೋಗುಳಬಾವಿ ಸತ್ಯವಾಗ ಮೊದಲು ಮೊದಲಿಗೆ ನಾವು ಜೋಗುಳಬಾವಿ ಸತ್ಯವಾಗ ಹೋಗಿ ಅಲ್ಲೆಲ್ಲ ಪೂಜೆ ಮಾಡ್ಕೊಂಡು, ಅಲ್ಲೆಲ್ಲ ಅಂದ್ರೆ ಏನು ವಿಶೇಷತೆ ಅಂದ್ರೆ ಅಲ್ಲೆಲ್ಲ ಉಡ್ಕಿ ಉಡ್ತಾರೆ. ಈಗ ಪರಶುರಾಮಗೆ ಹೋಗಿ ಅಲ್ಲೆಲ್ಲ ನೀರೆಲ್ಲ ನೋಡಿಕೊಂಡು ಅಲ್ಲೆಲ್ಲ ಕೈಕಾಲು ಮತಿ ತಗೋತಾರೆ. ಕೈಕಾಲು ಮತ್ತು ಎಲ್ಲ ತಗೊಂಡು ನಾವು ಈಗ ಮಾತಂಗಿಗೆ ಬಂದೀವಿ ರೀ. ಮಾತಂಗಿಗೂ ಅಲ್ಲಿ ಪೂಜೆ ಮಾಡ್ಕೊಂಡು ಅಲ್ಲೆಲ್ಲ ಅಂದ್ರೆ ಇವು ಕಲ್ಲುಗಳು ನಾವು ಏನು ಹೇಳ್ತೀವಿ ನೋಡಿರಿ, ಕೆ ಮನಸ್ಸಲ್ಲೇ ಕೇಳ್ಕೊಂಡಾಗ ಆ ಕಲ್ಲು ಹಗರ ಹಿಂಗೆ ವಜ್ಜಿ ಬರ್ತಾವಂತ ಹೇಳ್ತಾರೆ. ನಾವು ಮಾತಂಗಿಗೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಇಲ್ಲಿ ದೇವರ ಸತ್ಯತೆ ಏನಂದ್ರೆ, ನಾವು ಏನಾದರೂ ನಮಗೆ ಚರ್ಮ ರೋಗ ಹಿಂಗೆ ಬಂದಿತ್ತಂದ್ರೆ ಈ ದೇವ್ರಿಗೆ ಬೇಡ್ಕೊಂಡ್ರೆ ಕಡಿಮೆ ಆಗ್ತೈತೆ ಅಂತ ಹೇಳ್ತಾರೆ. ಇಲ್ಲಿ ಬಂದು ಉಟ್ಕೆ ಉಟ್ಕೋಬೇಕು ನಾವು. ಇಲ್ಲೆಲ್ಲ ಪೂಜೆ ಮಾಡಾಕತ್ತಿದ್ರು. ಭಾಳ ಸತ್ಯತೆ ಐತ್ರಿ. ಇಲ್ಲೆಲ್ಲ ಉಟ್ಗೆ ಉಡ್ತಾರಂದರೆ ವರ್ಷನಾಗ ಎಳ್ಳು ಅಮಾವಾಸ್ಯೆ ಒಳ ಎಳ್ಳು ಅಮಾವಾಸ್ಯೆ ಒಳಗೆ ಇಲ್ಲಿ ಜಾತ್ರೆ ದೊಡ್ಡ ಜಾತ್ರೆ ಆಗ್ತೈತ್ರಿ. ಇಲ್ಲೆಲ್ಲ ಉಟ್ಗೆ ಉಡ್ತಾರೆ. ಅಂದರೆ ಭಾಳ ಮಂದಿ ದೂರ ದೂರಿಂದ ಬಂದು ಇಲ್ಲೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಭಾಳ ಸತ್ಯತೆ ಐತ್ರಿ ಎಲ್ಲಮ್ಮಂದ. ಇಲ್ಲೆಲ್ಲ ಪೂಜೆ ಮಾಡಾಕತ್ತಿದ್ರು ಈಗ. ಅಂದ್ರೆ ನಮ್ಗೆ ಏನಾದರೂ ಆಗಿತ್ತಂದ್ರೆ, ನಮ್ಗೆ ಏನರ ಕಷ್ಟ ಇತ್ತಂದ್ರೆ ಈ ದೇವ್ರಿಗೆ ಬೇಡ್ಕೊಂಡ್ರೆ ಆಗ್ತೈತ್ರಿ. ಮತ್ತು ನಾವು ಅಲ್ಲಿ ಏನು ಏನಾದರೂ ನಮ್ಗೆ ಚರ್ಮ ರೋಗ ಈ ಥರ ಆಗಿತ್ತಂದ್ರೆ ಈ ದೇವ್ರ ಹತ್ತಿರ ಬೇಡ್ಕೊಂಡು ಈ ನೀರೆಲ್ಲ ಸಿಡ್ಸ್ಕೊಂಡು ಇದು ಮಾಡ್ಕೊಂಡು ಈ ದೇವ್ರಿಗೆ ಹೋಗಿ ನಾವು ಉಟ್ಕೆ ಉಡ್ತೇವೆ ಅಂತಂದ್ರೆ ಎಲ್ಲನೂ ಕಡಿಮೆ ಆಗ್ತೈತೆ ಅಂತ ಹೇಳ್ತಾರೆ. ಕಡಿಮೆನೂ ಆಗ್ತೈತಿ. ಭಾಳ ಎಲ್ಲಮ್ಮ ಸತ್ಯತೆ ಅದಾಳ್ರಿ. ಅದಕ್ಕೆ ನಾವೆಲ್ಲನೂ ಪರಡಿ ತುಂಬೋದಿತ್ತು ರೀ. ಇದು ನಮ್ಮ ಮನೆ ದೇವರು. ವರ್ಷದಾಗೊಮ್ಮೆ ಹೋಗ್ಲೇಬೇಕು ನಾವು. ಹೋಗಿರ್ತೀವಿ ರೀ. ವರ್ಷನಾಗೊಮ್ಮೆ ಹೋಗಿ ಹೋಗಿ ಅಲ್ಲೆಲ್ಲ ಉಡ್ ಉಡುಗೆ ಅಂದ್ರೆ ಹಿಂಗೆ ಪರಡಿ ತುಂಬಿ ಅಲ್ಲೆಲ್ಲ ಇದು ಮಾಡ್ತೀವಿ ರೀ. ಎಲ್ಲ ಹೋಳ್ಗೆ ಮತ್ತು ಕಡುಬು, ಸಜ್ಜಿ ರೊಟ್ಟಿ ಇವೆಲ್ಲ ಮಾಡ್ಕೊಂಡು ಪಲ್ಯ ಅಂದ್ರೆ ಕ ಎಲ್ಲ ಕೂಡ್ಸಿದ್ದ ಕಾಳು ಪಲ್ಯ ಮಾಡ್ಕೊಂಡು ನಾವು ಪರಡಿ ತುಂಬ್ಕೋತೀವಿ, ತುಂಬಿ ಬರ್ತೀವಿ ರೀ ಇಲ್ಲಿ ದೇವರಿಗೆ.
ಜಾತ್ರೆ ಟೈಮ್ ಒಳಗೆ ಭಾಳ ರಶ್ ಇರ್ತೈತೆ ಅಂದ ಜಾತ್ರೆ ಟೈಮ್ದಾಗ ಹೋಗ್ತೀವಿ, ಅಷ್ಟು ಇದು ಆಗಂಗಿಲ್ಲ, ದೇವ್ರ ದರ್ಶನ ಆಗಂಗಿಲ್ಲ. ಈ ಟೈಮ್ದಾಗ ದರ್ಶನನೂ ಆಗ್ತೈತೆ ರೀ ದೇವ್ರದ, ಅಷ್ಟು ರಶ್ ಇರಂಗಿಲ್ಲ. ಅಂದ್ರೆ ಜಾತ್ರೆ ಟೈಮ್ದಾಗ ಅಲ್ಲಿ ಇದನ್ನು ಮಾಡಿಸ್ಕೊಡಂಗಿಲ್ಲ ಎಲ್ಲಮ್ಮನ ಗುಡಿಯಾಗ, ಭಾಳ ರಶ್ ಇರ್ತೈತೆ ರೀ. ಅದಕ್ಕೆಲ್ಲ ಮುಗಿಸ್ಕೊಂಡ ನಾವು ಈಗ ದೇವ್ರಿಗೆ ಕುಂಕುಮ ಭಂಡಾರ ತೊಗೋಬೇಕಂತಂದು ನಾವು ಈ ಕಡೆ ಇದು ಮಾಡ್ಕೊ ತರ್ಲಾಕ ಬಂದೀವಿ ನೋಡಿರಿ. ಇವೆಲ್ಲ ಪರಡಿಗಳು ರೀ. ಇವೇ ಪರಡಿಗಳು, ಹಳಿ ಪರಡಿ ಬಿಟ್ಟು ಹೊಸ ಪರಡಿ ತೋ. ಎಲ್ಲಮ್ಮಗ ಭಂಡಾರನೇ ಇದು ರೀ. ಎಲ್ಲಮ್ಮನ ಭಂಡಾರ ಹಚ್ಕೊಂಡು ನಾವು ಇದು ಇದು ಆಗ್ಬೇಕಂದ್ರೇ ಅದು ಆಗ್ತೈತ್ರಿ. ಅಷ್ಟು ಸತ್ಯತೆ ದೇವ್ರು ಐತಿ ಅದು. ನೀವು ಒನ್ ಟೈಮ್ ಒಂದೇಳೆ ಇಲ್ಲಿ ಹೋಗಿಲ್ಲ ಅಂದ್ರೆ ಹೋಗಿ ಬರ್ರಿ. ಚ ಒಳ್ಳೆಯ ದೇವಸ್ಥಾನವೂ ಐತಿ ಮತ್ತು ಚೆನ್ನಾಗೈತಿ. ಜಾತ್ರೆಕ್ಕಿಂತಲೂ ಜಾತ್ರೆ ಒಳಗೆ ಭಾಳ ಗದ್ದಲ ಇರ್ತೈತೆ ರೀ. ಈ ಈ ಟೈಮ್ದಾಗ ಸ್ವಲ್ಪ ಫ್ರೀ ಇರ್ತೈತಿ, ಜಾಸ್ತಿ ಜನ ಇರಂಗಿಲ್ಲ. ಈಗೂ ಇರ್ತಾರೆ, ಅಷ್ಟು ಜಾಸ್ತಿ ಜನ ಇರಂಗಿಲ್ಲ. ಈ ಟೈಮ್ದಾಗ ಹೋದ್ರೆ ದರ್ಶನನೂ ಸಿಗ್ತೈತೆ ರೀ. ಈಗ ಅಲ್ಲೇ ಇಲ್ಲಿ ಈ ಏನು ಹರಿಯಾತೈತೆ ನೋಡಿರಿ ನೀರು, ಅಲ್ಲೇ ದೇವ್ರ ಗುಡಿ ಮುಂದಿಂದೇ ನೀರು ಇವೆಲ್ಲ ಚೆನ್ನಾಗೈತಿ. ಈ ಎಲ್ಲಮ್ಮನ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಹೊಸದಾಗಿ ಯಾರಾದರೂ ನೋಡಾಕತ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.